ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಸ್ನೇಹಿತರೆ, ನಿಮಗೆ ಬ್ಯಾಂಕ್ ಉದ್ಯೋಗಿ ಆಗ್ಬೇಕೆಂಬುದು ನಿಮ್ಮ ಕನಸಾಗಿದ್ರೆ ಇವತ್ತು ಈ ವಿಡಿಯೋದಲ್ಲಿ ಎರಡು ನ್ಯೂಸ್ ಅಪ್ಡೇಟ್ಸ್ಗಳನ್ನ ನಿಮಗೆ ಕೊಡ್ತೇನೆ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣ ನೋಡಿ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ನಮ್ಮ ದೇಶದ 12 ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಯುಕೋ ಬ್ಯಾಂಕ್ ಅಂದ್ರೆ ಯುನೈಟೆಡ್ ಕಮರ್ಷಿಯಲ್ ಬ್ಯಾಂಕ್ ಕೂಡ ಒಂದು. ಈ ಬ್ಯಾಂಕ್ ಈಗ ಲೋಕಲ್ ಬ್ರಾಂಚ್ ಆಫೀಸರ್ ಅಂತ ಒಂದು ಹುದ್ದೆ ಏನಿದೆ, ಇದು ಜೂನಿಯರ್ ಮ್ಯಾನೇಜ್ಮೆಂಟ್ ಸ್ಕೇಲ್ನ ಹುದ್ದೆಯಾಗಿದೆ. ಈ ಹುದ್ದೆಗೆ ನೇಮಕ ಮಾಡ್ಕೊಳ್ತಾ ಇದೆ. ಒಟ್ಟು 250 ಹುದ್ದೆಗಳಿಗೆ ನೇಮಕ ನಡೀತಾ ಇದೆ. ಇದರಲ್ಲಿ ಈ 250 ಹುದ್ದೆಗಳಲ್ಲಿ 35 ಹುದ್ದೆಗಳನ್ನ ಕರ್ನಾಟಕದ ರಾಜ್ಯದಲ್ಲಿ ಖಾಲಿದೆ. ಇದನ್ನ ಕನ್ನಡಿಗರಿಗೆ ಮೀಸಲಾಗಿದೆ. ಈ ಕನ್ನಡ ಬಲ್ಲವರಿಗೆ, ಕನ್ನಡದಲ್ಲಿ ಓದು ಬರೆಯಲು ಬರುವಂತವರಿಗೆ ಈ ಹುದ್ದೆಯನ್ನ ನೀಡಲಾಗುತ್ತದೆ. ಇದಕ್ಕೆ ಭಾಷಾ ಪರೀಕ್ಷೆ ಕೂಡ ನೇಮಕಾತಿ ಸಂದರ್ಭದಲ್ಲಿ ಮಾಡಲಾಗುತ್ತದೆ. ಯಾವುದೇ ಪದವೀಧರರು ಈ 35 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಇದು ಏನಂತ ಹೇಳಿದ್ರೆ ಲೋಕಲ್ ಬ್ಯಾಂಕ್ ಆಫೀಸರ್ ಅಂತ ಈ ಹುದ್ದೆಯ ಹೆಸರು. ಇದನ್ನ ಈಗ ನೇಮಕಾತಿ ನಡೀತಾ ಇದೆ. ಫೆಬ್ರವರಿ 5 ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿರುತ್ತದೆ. ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬಹುದು. ನೀವು ಯುಕೋ ಬ್ಯಾಂಕ್ನ ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ಈ ನೇಮಕಾತಿಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುತ್ತದೆ. ಆನ್ಲೈನ್ ನಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ 850 ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ. SC ST ಅಭ್ಯರ್ಥಿಗಳಿಗೆ 175 ರೂಪಾಯಿ ಅರ್ಜಿ ಶುಲ್ಕ ನಿಗದಿಪಡಿಸಲಾಗಿರ್ತದೆ. ನಾ ಹಿಂದೆ ಹೇಳಿದಾಗೆ ಯಾವುದೇ ಪದವೀಧರರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಈ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಮ್ಮ ರಾಜ್ಯದ 8 ಜಿಲ್ಲಾ ಕೇಂದ್ರಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ, ಆನ್ಲೈನ್ ಟೆಸ್ಟ್ ನಡೆಯುತ್ತೆ. ಆ ನಂತರ ಸಂದರ್ಶನ ನಡೆಸಿ ನೇಮಕಾತಿ ಮಾಡ್ಕೊಳ್ತಾರೆ. ಇದೊಂದು ಒಂದು ಸುದ್ದಿ ಆಯ್ತು ಸ್ನೇಹಿತರೆ. ಇನ್ನೊಂದು ನಿಮ್ಗೆ ಗೊತ್ತಿರ್ಬೋದು, ನಾನು ಹಿಂದೆ ಹೇಳಿದಾಗೆ ನಮ್ಮ ದೇಶದಲ್ಲಿ 12 ರಾಷ್ಟ್ರೀಕೃತ ಬ್ಯಾಂಕುಗಳಿದ್ದಾವೆ. ಎಲ್ಲ ಮರ್ಜ್ ಆಗಿ 28 ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಈಗ 12 ಬಂದಿದ್ದಾವೆ. ಅದರೊಳಗೆ ಒಂದು ಅತ್ಯಂತ ದೊಡ್ಡ ಬ್ಯಾಂಕು, ನಮ್ಮ ದೇಶದ ಅತ್ಯಂತ ದೊಡ್ಡ bank State Bank of India, SBI ಅಂತ ಕರಿತೀವಿ. ಅದು ಪ್ರತ್ಯೇಕವಾಗಿ ನೇಮಕಾತಿ ಮಾಡ್ಕೊಳ್ಳುತ್ತೆ. ಮತ್ತು ಉಳಿದ 11 ಬ್ಯಾಂಕ್ಗಳಿಗೆ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ, ನಿಮ್ಗೆ ಗೊತ್ತಿರ್ಬೋದು. ಬ್ಯಾಂಕ್ ನೇಮಕಾತಿ ಸಂಸ್ಥೆ ಏನಂದ್ರೆ IBPS ಅಂತ ಕರಿತೀವಿ ನಾವು ಸಂಸ್ಥೆ. ಈ ಸಂಸ್ಥೆ ನೇಮಕಾತಿ ಮಾಡಿಕೊಳ್ಳುತ್ತೆ. ಸ್ನೇಹಿತರೆ, IBPS ಏನ್ ಮಾಡುತ್ತೆ, ಪ್ರತಿ ವರ್ಷ ಜನವರಿಯಲ್ಲಿ ತಾನು ಯಾವ ಹುದ್ದೆಗೆ ಯಾವಾಗ ಪರೀಕ್ಷೆ ನಡೆಸುತ್ತೇವೆ ಅಂತ ಒಂದು ವೇಳಾಪಟ್ಟಿಯನ್ನ ಪ್ರಕಟಿಸ್ತಾರೆ. ಅದೇ ವೇಳಾಪಟ್ಟಿ ಪ್ರಕಾರ ಈ ಪರೀಕ್ಷೆ ನಡ್ಕೊಂಡು ಬರುತ್ತೆ, ನೇಮಕಾತಿ ನಡ್ಕೊಂಡ್ ಬರ್ತವೆ. ಬ್ಯಾಂಕುಗಳು ತಮ್ಮ ಅಲ್ಲಿ ಖಾಲಿ ಇರುವ ಹುದ್ದೆಗಳ ಮಾಹಿತಿಯನ್ನ ಈ IBPS ಸಂಸ್ಥೆಗೆ ಕೊಡ್ತವೆ. ಆ ಹುದ್ದೆಗಳಿಗೆ ನೇಮಕ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಕೆಲವು ಹುದ್ದೆಗಳಿಗೆ ಸಂದರ್ಶನ ಇರ್ತದೆ, ಕೆಲವು ಹುದ್ದೆಗಳಿಗೆ ಸಂದರ್ಶನ ಇರೋದಿಲ್ಲ. ಸ್ನೇಹಿತರೆ, ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿರುವ ಎರಡು ಗ್ರಾಮೀಣ ಬ್ಯಾಂಕುಗಳು ಸೇರಿದಂತೆ ದೇಶದಲ್ಲಿನ ಗ್ರಾಮೀಣ ಬ್ಯಾಂಕುಗಳಿಗೂ ಕೂಡ IBPS ಸಂಸ್ಥೆಯ ಮೂಲಕ ನೇಮಕಾತಿ ನಡೆಯುತ್ತೆ. ಈ ನೇಮಕಾತಿಗಳಿಗಾಗಿ ಎರಡು ಹಂತದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಒಂದು ಪೂರ್ವಭಾವಿ ಪರೀಕ್ಷೆ, ಮತ್ತೊಂದು ಮುಖ್ಯ ಪರೀಕ್ಷೆ. ಕೆಲವು ಆಫೀಸರ್ ಹುದ್ದೆಗಳಿಗೆ ಮಾತ್ರ ಸಂದರ್ಶನ ಇರುತ್ತೆ. ಸ್ನೇಹಿತರೆ, ಈಗ IBPS ಸಂಸ್ಥೆ ಈ ವೇಳಾಪಟ್ಟಿ ಪ್ರಕಟಿಸಿದೆ ಅಂತ ನಾನೇನು ಹಿಂದೆ ಹೇಳಿದೆ, ಆ ವೇಳಾಪಟ್ಟಿಯ ಪ್ರಕಾರ ಈ ಹುದ್ದೆಗಳಿಗೆ, ಅಂದ್ರೆ RRB ಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಯಾವಾಗ ಪರೀಕ್ಷೆ ನಡೆಸಲಾಗುತ್ತದೆ ಎಂಬ ಮಾಹಿತಿಯನ್ನು ನಿಮ್ಗೆ ನೀಡಿದ್ದಾರೆ. ಯಾಕೆಂದ್ರೆ ನೀವು ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈಗ ಈ ವೇಳಾಪಟ್ಟಿಯನ್ನ ಪ್ರಕಟಿಸಿದ್ದಾರೆ. ಯಾವ ಹುದ್ದೆಗಳಿಗೆ ಅಂದ್ರೆ ನಾನು ಹೇಳಿದಾಗೆ ಮಲ್ಟಿಪರ್ಪಸ್ ಹುದ್ದೆಗಳಿವೆ, ಆಫೀಸರ್ ಅಸಿಸ್ಟೆಂಟ್ ಅಂತ, ಆಫೀಸ್ ಅಸಿಸ್ಟೆಂಟ್ ಮಲ್ಟಿಪರ್ಪಸ್ ಹುದ್ದೆಗಳಂತ. ಇದನ್ನು ಒಂದ್ ರೀತಿ ಕ್ಲರಿಕಲ್ ಕೇಡರ್ ಹುದ್ದೆ ಅಂತ ಹೇಳ್ಬೋದು. ಇದೀಗ ಈ ಹುದ್ದೆಗಳಿಗೆ ಯಾವಾಗ ಪರೀಕ್ಷೆ ನಡೆಯುತ್ತೆ ಅಂತಂದ್ರೆ ಆಗಸ್ಟ್ 30 ಮತ್ತು ಸೆಪ್ಟೆಂಬರ್ 6 ಮತ್ತು 7ರಂದು ಪೂರ್ವಭಾವಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ ಅಂತ ಈ ವೇಳಾಪಟ್ಟಿಯಲ್ಲಿ ತಿಳಿಸಲಾಗಿದೆ. ಆಫೀಸರ್ ಸ್ಕೇಲ್ ಹುದ್ದೆಗಳಿಗೆ ಅಂದ್ರೆ ಆಫೀಸರ್ ಸ್ಕೇಲ್ ಅಲ್ಲಿ ಆಫೀಸರ್ ಸ್ಕೇಲ್ 1, 2, 3 ಅಂತ ಹುದ್ದೆಗಳಿಗೆ ನೇಮಕ ನಡೆಯುತ್ತೆ. ಈ ಆಫೀಸರ್ ಸ್ಕೇಲ್ ಹುದ್ದೆಗಳಿಗೆ ಜುಲೈ 27, ಆಗಸ್ಟ್ 2 ಮತ್ತು 3ರಂದು ಪೂರ್ವಭಾವಿ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಮುಖ್ಯ ಪರೀಕ್ಷೆ, ನೆಕ್ಸ್ಟ್ ಹಂತದ ಮುಖ್ಯ ಪರೀಕ್ಷೆಯನ್ನ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ನವೆಂಬರ್ 9ರಂದು ನಡೆಸಲಾಗುತ್ತದೆ. ಆಫೀಸರ್ ಸ್ಕೇಲ್ ಹುದ್ದೆಗಳಿಗೆ ಸೆಪ್ಟೆಂಬರ್ 13ರಂದು ಮುಖ್ಯ ಪರೀಕ್ಷೆಯನ್ನು ನಡೆಸಲಾಗುತ್ತದೆ ಅಂತ ಈ ವೇಳಾಪಟ್ಟಿಯಲ್ಲಿ ತಿಳಿಸಲಾಗಿದೆ. ಯಾವುದೇ ಪದವೀಧರರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ನೀವು ಪದವಿ ಪಡೆದಿದ್ರೆ ಅಥವಾ ಅಂತಿಮ ವರ್ಷದಲ್ಲಿ ನೀವು ಓದ್ತಾ ಇದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರ್ತದೆ. ಹಾಗಾಗಿ ನೀವು ಈಗಲಿಂದಲೇ ಈ ಪರೀಕ್ಷಾ ದಿನಾಂಕವನ್ನು ನೋಡಿಕೊಂಡು ನೀವು ಆ ಪರೀಕ್ಷೆಗೆ ಸಿದ್ಧತೆ ಮಾಡ್ಬೋದು. ಈ ಪರೀಕ್ಷಾ ದಿನಾಂಕಕ್ಕಿಂತ ಅಂದ್ರೆ ಏನು ಆಫೀಸರ್ ಸ್ಕೇಲ್ ಹುದ್ದೆಗಳಿಗೆ ಜುಲೈ 27 ಕೊಟ್ಟಿದ್ದಾರೆ. ಈ ಜುಲೈ 27 ಏನು ಕೊಟ್ಟಿದ್ದಾರೆ, ಇದಕ್ಕಿಂತ ಒಂದು ತಿಂಗಳು ಮೊದಲು ಅಧಿಸೂಚನೆಯನ್ನ ಪ್ರಕಟಿಸಲಾಗುತ್ತದೆ. ನಿಮ್ಗೆ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗುತ್ತದೆ. ನೀವು ಇದರಲ್ಲಿ ಯಾವ ಹುದ್ದೆಗೆ ಬೇಕಾದ್ರೂ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಆನ್ಲೈನ್ ನಲ್ಲಿ ಅರ್ಜಿ ಶುಲ್ಕ ಪಾವತಿಸಬಹುದು. ಇದೆಲ್ಲ ಮಾಹಿತಿಯನ್ನ ಅವರು ಅಧಿಸೂಚನೆಯಲ್ಲಿ ಒಂದು ತಿಂಗಳು ಮೊದಲು ಅಧಿಸೂಚನೆ ಹೊರಡಿಸ್ತಾರೆ. ಆ ಅಧಿಸೂಚನೆಯಲ್ಲಿ ನಿಮಗೆಲ್ಲ ಮಾಹಿತಿ ನೀಡಲಾಗುತ್ತದೆ. ಅದರ ಪ್ರಕಾರ ನೀವು ಅರ್ಜಿ ಸಲ್ಲಿಸಬಹುದು. ಆದ್ರೆ ಒಂದ್ ತಿಂಗಳು ಮುಂಚೆ ನಿಮಗೆ ಮಾಹಿತಿ ನೀಡಿದ್ರೆ ಪರೀಕ್ಷೆಗೆ ಅಧ್ಯಯನ ನಡೆಸೋಕ್ ಸಾಧ್ಯವೇ? ಅದಕ್ಕೆ ಈ ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ನೀವು ಈಗಿನಿಂದಲೇ ಸಿದ್ಧತೆಯನ್ನ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇದು ನಾನು ಹೇಳಿದಾಗೆ ರಾಜ್ಯದ ಎರಡು ಗ್ರಾಮೀಣ ಬ್ಯಾಂಕ್ಗಳು ಈ ನೇಮಕಾತಿ ಅಂದ್ರೆ RRB ನೇಮಕಾತಿಯಲ್ಲಿ ಭಾಗವಹಿಸುತ್ತವೆ. ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮತ್ತು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್. ನಮ್ಮ ರಾಜ್ಯದಲ್ಲಿ ಈಗ ಉಳಿದಿರೋದು ಎರಡೇ ಗ್ರಾಮೀಣ ಬ್ಯಾಂಕ್ಗಳು. ಅವೆರಡು ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೂ ಈ ನೇಮಕಾತಿ ನಡೆಯುತ್ತೆ. ಈ ಮೂಲಕ ನೇಮಕಾತಿ ನಡೆಯುತ್ತೆ. ಸ್ನೇಹಿತರೆ, ಈ ಗ್ರಾಮೀಣ ಬ್ಯಾಂಕುಗಳನ್ನ ಅದರ ಪೇರೆಂಟ್ ಬ್ಯಾಂಕುಗಳೊಂದಿಗೆ ಅಂದ್ರೆ ಪೇರೆಂಟ್ ಬ್ಯಾಂಕುಗಳೊಂದಿಗೆ ವಿಲೀನಗೊಳಿಸುವ ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಈ ಸಂಬಂಧ ತೀರ್ಮಾನ ತಗೊಂಡಿದೆ. ಹಾಗಾಗಿ ನೀವು ಈಗ ಈ RRB ಗ್ರಾಮೀಣ ಬ್ಯಾಂಕುಗಳಲ್ಲಿ ಏನು ಹುದ್ದೆಯಪ್ಪ, ನಾನು ಯಾಕಪ್ಪ ಅರ್ಜಿ ಸಲ್ಲಿಸಲಿ ಅಂತ ಅನ್ಕೋಬೇಡಿ. ಖಾಲಿ ಇದ್ರೆ ಈ ವರ್ಷ ನೀವು ಅರ್ಜಿ ಸಲ್ಲಿಸಿ ಈ ಹುದ್ದೆಗೆ ನೇಮಕಗೊಂಡ್ರೆ ಮುಂದೆ ನೀವು ರಾಷ್ಟ್ರೀಕೃತ ಬ್ಯಾಂಕ್ಗೊಂದರ ಉದ್ಯೋಗಿಯಾಗುವ ಅವಕಾಶ ಇರ್ತದೆ. ಯಾಕಂದ್ರೆ ಈಗ ಏನು ರೂರಲ್ ಬ್ಯಾಂಕಿಗೆ ನೀವು ಎಂಪ್ಲಾಯಿ ಆಗ್ತೀರಿ, ಅವರನ್ನು ಕೂಡ ಈ ವಿಲೀನಗೊಳಿಸುವ ಪ್ರಕ್ರಿಯೆ ಸಂದರ್ಭದಲ್ಲಿ ನಿಮ್ಮನ್ನು ರಾಷ್ಟ್ರೀಕೃತ ಬ್ಯಾಂಕ್ ಒಂದಿಗೆ ವಿಲೀನಗೊಳಿಸಲಾಗುವುದರಿಂದ ನಿಮಗೆ ಆ ಒಂದು ಅವಕಾಶ ಇರ್ತದೆ. ಹಾಗಾಗಿ ಈ ವರ್ಷ ಯಾವುದೇ ಕಾರಣಕ್ಕೂ RRB ಇಲ್ಲಿ ನಿಮಗೆ ಹುದ್ದೆ ನನ್ಗೆ ಯಾಕಪ್ಪ ಅಂತ ಯೋಚನೆ ಮಾಡಬೇಡಿ. ದಯವಿಟ್ಟು ಅರ್ಜಿ ಸಲ್ಲಿಸಿ ಪರೀಕ್ಷೆಗೆ ಇಂದಿನಿಂದ. ಸ್ನೇಹಿತರೆ, IBPS ಇನ್ನು 11 ಉಳಿದ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಹುದ್ದೆಗಳಿಗೆ ನಾನು ಈ ಹಿಂದೆ ಹೇಳಿದಾಗೆ ನೇಮಕಾತಿ ಮಾಡ್ಕೊಳ್ತದೆ. ಮೊದಲಿಗೆ ಕ್ಲರಿಕಲ್ ಕೇಡರ್ನ ಹುದ್ದೆಗಳಿಗೆ, ನಂತರ ಪ್ರೊಬೇಷನರಿ ಆಫೀಸರ್ ಅಥವಾ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಅಂತ ಏನ್ ಕೇಳ್ತೀವಿ ಆ ಹುದ್ದೆಗಳಿಗೆ, ನಂತರ ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುತ್ತೆ. ಸ್ನೇಹಿತರೆ, ಮೊದಲು ಕ್ಲರಿಕಲ್ ಕೇಡರ್ನ ಹುದ್ದೆಗಳಿಗೆ ಪರೀಕ್ಷೆ ನಡೆಸಲಾಗುತ್ತಿತ್ತು. ಈ ಬಾರಿ ಕ್ಲರಿಕಲ್ ಕೇಡರ್ನ ಹುದ್ದೆಗೆ ಡಿಸೆಂಬರ್ನಲ್ಲಿ ಪರೀಕ್ಷೆ ನಡೆಸಲಾಗುತ್ತಿದೆ ಅಂತ ಈ ವೇಳಾಪಟ್ಟಿಯಲ್ಲಿ ಹೇಳಲಾಗಿದೆ. ಅಲ್ಲದೆ ಕ್ಲರಿಕಲ್ ಕೇಡರ್ನ ಹುದ್ದೆಯ ಹೆಸರನ್ನ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ಸ್ ಅಂತ ಮಾಡಿದ್ದಾರೆ, CSA ಅಂತ ಹೇಳ್ಬಿಟ್ಟು. ಕ್ಲರಿಕಲ್ ಕೇಡರ್ನ ಹುದ್ದೆಗೆ CSA ಅಂತ ಮಾಡಿದ್ದಾರೆ. ಈ ಸತಿ ಇದು ಬದಲಾವಣೆಯನ್ನ IBPS ಮಾಡಿದೆ. IBPS ಈ ಬದಲಾವಣೆಯನ್ನು ಯಾಕೆ ಮಾಡಿರ್ಬೋದು ಎಂಬ ಕುರಿತು ಈಗ ಚರ್ಚೆ ಕೂಡ ನಡೀತಿದೆ. ಬಹುಶಃ SBI ಅಂದ್ರೆ ನಾನು ಹೇಳಿದಾಗೆ 12 ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ SBI ಪ್ರತ್ಯೇಕವಾಗಿ ನೇಮಕಾತಿ ಮಾಡಿಕೊಳ್ಳುತ್ತಿತ್ತು. ಈ ಬಹುಶಃ SBI ಕೂಡ ಇನ್ನು ಮುಂದೆ IBPS ಮೂಲಕವೇ ನೇಮಕಾತಿ ಮಾಡಿಕೊಳ್ಳುವ ಸಾಧ್ಯತೆಗಳಿರುವುದರಿಂದ ಈ ಹುದ್ದೆಯ ಕ್ಲರಿಕಲ್ ಕೇಡರ್ನ ಹುದ್ದೆಯ ಹೆಸರನ್ನ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ಸ್ ಅಂತ ಮೋಸ್ಟ್ಲಿ SBI ಏನ್ ಮಾಡ್ತಿತ್ತು, sales associates, customer service associates ಅಂತ ಹೆಸರು ಕೊಡ್ತಾ ಇತ್ತು ಕ್ಲರಿಕಲ್ ಕೇಡರ್ನ ಹುದ್ದೆಗೆ. ಬಹುಶಃ ಅದನ್ನ ಇಲ್ಲಿ ಕೊಟ್ಟಿರೋದನ್ನ ನೋಡಿದ್ರೆ ಬಹುಶಃ ಈ ಬಾರಿಯ ನೇಮಕಾತಿ ಪ್ರಕ್ರಿಯೆಯಲ್ಲಿ SBI ಕೂಡ ಭಾಗವಹಿಸುವ ಸಾಧ್ಯತೆಗಳಿದೆ ಅಂತ ಅನ್ಸುತ್ತೆ. ಈ ಕ್ಲರಿಕಲ್ ಕೇಡರ್ನ ಹುದ್ದೆಗೆ ಡಿಸೆಂಬರ್ ನಲ್ಲಿ ಪೂರ್ವಭಾವಿ ಎರಡು ಹಂತದ ಪರೀಕ್ಷೆ ಇರ್ತದೆ. ಪೂರ್ವಭಾವಿ ಪರೀಕ್ಷೆಯನ್ನ ಡಿಸೆಂಬರ್ 6, 7, 13, 14ರಂದು ನಡೆಸಲಾಗುವುದು ಅಂತ ಈ ವೇಳಾಪಟ್ಟಿಯಲ್ಲಿ ತಿಳಿಸಿದ್ದಾರೆ. ಮುಖ್ಯ ಪರೀಕ್ಷೆ ಫೆಬ್ರವರಿ 1ರಂದು ನಡೆಯುತ್ತೆ. ಮುಖ್ಯ ಪರೀಕ್ಷೆ ಫೆಬ್ರವರಿ, ಪೂರ್ವಭಾವಿ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳಿಗೆ ಫೆಬ್ರವರಿ 1ರಂದು ಮುಖ್ಯ ಪರೀಕ್ಷೆ ನಡೆಸಲಾಗುತ್ತದೆ. ಇದು ಕ್ಲರಿಕಲ್ ಕೇಡರ್ನ ಹುದ್ದೆಗಳಿಗೆ. ಇನ್ನು ಪ್ರೊಬೇಷನ್ ಆಫೀಸರ್ ಮತ್ತು ಮ್ಯಾನೇಜ್ಮೆಂಟ್ ಟ್ರೈನೀಸ್ ಹುದ್ದೆಗಳೇನಿವೆ, ಈ ಹುದ್ದೆಗಳಿಗೆ ಅಕ್ಟೋಬರ್ 4, ಅಕ್ಟೋಬರ್ 5 ಮತ್ತು ಅಕ್ಟೋಬರ್ 11ರಂದು ಪೂರ್ವಭಾವಿ ಪರೀಕ್ಷೆಯನ್ನ ನಡೆಸಲಾಗುವುದು ಅಂತ ತಿಳಿಸಲಾಗಿದೆ. ನವೆಂಬರ್ 29ರಂದು ಮುಖ್ಯ ಪರೀಕ್ಷೆ ನಡೆಯುತ್ತಂತ ಈಗ ತಿಳಿಸಲಾಗಿದೆ. ಈ ಎಲ್ಲ ಹುದ್ದೆಗಳಿಗೆ ಏನು ಕ್ಲರಿಕಲ್ ಕೇಡರ್ ಹುದ್ದೆ ಇರ್ಬೋದು ಅಥವಾ ಪ್ರೊಬೇಷನರಿ ಆಫೀಸರ್ ಹುದ್ದೆಗೆ ಇರ್ಬೋದು, ಪದವಿ ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿರುತ್ತದೆ. ನೀವು ಪದವೀಧರರಾಗಿದ್ರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಆದ್ರೆ ನೀವು ಅಂತಿಮ ವರ್ಷದಲ್ಲಿ ಓದ್ತಾ ಇದ್ರೆ ಅರ್ಜಿ ಸಲ್ಲಿಸಲು ಅವಕಾಶ ಇರೋದಿಲ್ಲ. ನೀವು ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮ ಅಂಕಗಳನ್ನ ಮಾಹಿತಿ ನೀಡಬೇಕಾಗ್ತದೆ. ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ಸಂದರ್ಶನ ಇರೋದಿಲ್ಲ. ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೆ ಸಂದರ್ಶನ ಇರ್ತದೆ. ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ಕನ್ನಡ ಭಾಷೆಯಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಇರ್ತದೆ. ನಮ್ಮ ರಾಜ್ಯದ ಅಭ್ಯರ್ಥಿಗಳು ಕನ್ನಡ ಅಥವಾ ಕೊಂಕಣಿ ಯಾವ್ದಾದ್ರು ಒಂದು ಭಾಷೆನ ಆಯ್ಕೆ ಮಾಡ್ಕೊಂಡು ಪರೀಕ್ಷೆ ಬರಿಬಹುದು. ಇಲ್ಲ ಇಂಗ್ಲಿಷ್ ಹಿಂದಿಲಿ ಬರಿತೀವಿ ಅಂದ್ರೆ ಅದಕ್ಕೂ ಅವಕಾಶ ಇರ್ತದೆ. ಈಗ ನಾನು ಹಿಂದೆ ಹೇಳೋದು ಮರ್ತಿದ್ದೆ, RRB ಯಲ್ಲಿನ ಹುದ್ದೆಗಳಿಗೂ ಕೂಡ ಕನ್ನಡ ಭಾಷೆಯಲ್ಲೇ ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ ನಡೆಯುತ್ತೆ. ನೀವು ಕನ್ನಡ ಭಾಷೆಯಲ್ಲೇ ಪರೀಕ್ಷೆ ಬರಿಬಹುದು. ರಾಜ್ಯದ 9 ಪರೀಕ್ಷಾ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರ ತೆರೆಯಲಾಗಿರ್ತದೆ. ನಿಮ್ಮ ಹತ್ತಿರದ ಪರೀಕ್ಷಾ ಜಿಲ್ಲೆಯಲ್ಲಿ ಪರೀಕ್ಷಾ ಕೇಂದ್ರ ಇರ್ಬೋದು. ನೀವು ಹತ್ತಿರದ ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಪರೀಕ್ಷೆ ಬರೀಬಹುದಾಗಿರ್ತದೆ. ಹಾಗಾಗಿ ನೀವು ಇದು ಕನ್ನಡಿಗರಿಗೆ ಈಗ ಕ್ಲರಿಕಲ್ ಕೇಡರ್ನ ಹುದ್ದೆಗಳನ್ನ ರಾಜ್ಯದಲ್ಲಿ ಎಷ್ಟು ಹುದ್ದೆಗಳಿವೆ ಅಂತ ಅನೌನ್ಸ್ ಮಾಡ್ತಾರೆ. ಏನು ಅಧಿಸೂಚನೆಯನ್ನ ಪ್ರಕಟಿಸುವಾಗ ರಾಜ್ಯದಲ್ಲಿ ಯಾವ ಬ್ಯಾಂಕು ಎಷ್ಟು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ತದೆ ಎಂಬ ಮಾಹಿತಿಯನ್ನು ಕೂಡ ನೀಡಲಾಗುತ್ತದೆ. ಹಾಗಾಗಿ ಕನ್ನಡಿಗರಿಗೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡುವಂತ ಒಂದು ವ್ಯವಸ್ಥೆ ಇದೆ. ಇದನ್ನ ಅಭ್ಯರ್ಥಿಗಳು ಬಳಸ್ಕೊಳ್ಬೇಕು. ಬ್ಯಾಂಕ್ ಉದ್ಯೋಗ ಕೆಲಸ, ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಉದ್ಯೋಗ ಅಂತಂದ್ರೆ ಬಹಳಷ್ಟು ಮಂದಿ ಹಿಂದೆ ಮುಂದೆ ನೋಡ್ತಿದ್ದಾರೆ. ಹೀಗಾಗಿ ಬೇರೆ ರಾಜ್ಯದ ಅಭ್ಯರ್ಥಿಗಳು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಬ್ಯಾಂಕುಗಳಲ್ಲಿ ಕನ್ನಡ ಮಾತಾಡೋರೆ ಸಿಗೋಲ್ಲ ಅಂತ ನಾವು ದೂರ್ತಾ ಇರ್ತೀವಿ. ಇದು ತಪ್ಪಬೇಕಾದ್ರೆ ನಮ್ಮ ರಾಜ್ಯದ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ನಡೆಯುವ ನೇಮಕಾತಿ ಪರೀಕ್ಷೆಗಳನ್ನ ಬರೆದು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೇಮಕಗೊಳ್ಬೇಕು. ಆಗ ನಮ್ಮ ಕರ್ನಾಟಕದಲ್ಲಿನ ಬ್ಯಾಂಕುಗಳಲ್ಲಿ ಕನ್ನಡಿಗರೇ ಸರ್ವಿಸ್ ಕೊಡೋಕೆ ಸಾಧ್ಯ ಆಗತ್ತೆ. ಸ್ನೇಹಿತರೆ, ನಾನು ಹೇಳಿದ ಹಾಗೆ ಇನ್ನೊಂದು ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆ. ಈ ಹುದ್ದೆಗಳಿಗೆ ಬೇರೆ ಬೇರೆ ಬ್ಯಾಂಕುಗಳಲ್ಲಿ ನಿಮ್ಗೆ ಗೊತ್ತಿರತ್ತೆ, ಬೇರೆ ಬೇರೆ ರೀತಿಯ ಕೆಲಸಗಳಿರ್ತದೆ. IT department ಇರ್ತದೆ. ಈಗಂತೂ ಸಾಫ್ಟ್ವೇರ್ ಇದು ಆನ್ಲೈನ್ ಬ್ಯಾಂಕಿಂಗ್ ಆದ್ಮೇಲೆ IT department ನ ಕೆಲಸ ಬಹಳ ಇರ್ತದೆ. ಸೊ ಬೇರೆ ಬೇರೆ ಸೇಲ್ಸು, ಮ್ಯಾನೇಜ್, ಇದು ಈ ತರ ಬೇರೆ ಬೇರೆ ಉದ್ಯೋಗಗಳು ಇರ್ತಾರೆ. ಬ್ಯಾಂಕಲ್ಲಿ ಬರೀ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಥವಾ ಇದು ಮ್ಯಾನೇಜರ್ ಹುದ್ದೆಗಳು ಮಾತ್ರ ಅಲ್ಲ, ಬೇರೆ ಬೇರೆ ವಿಭಾಗಗಳಿರ್ತವೆ. ಆ ಹುದ್ದೆ ವಿಭಾಗಗಳಿಗೆ ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆ ಅಂತ ಕರೀತಾರೆ. ಈ ಹುದ್ದೆಗಳಿಗೆ ಯಾವ 11 ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಯಾವೆಲ್ಲ ಹುದ್ದೆಗಳಿವೆ ಅವುಗಳಿಗೆಲ್ಲ ಒಂದೇ ನೇಮಕಾತಿಯ ಮೂಲಕ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಇದು ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆ ಅಂತ ಹೇಳ್ಬಿಟ್ಟು ಇದಕ್ಕೆ ಪೂರ್ವಭಾವಿ ಪರೀಕ್ಷೆಯನ್ನ ನವೆಂಬರ್ 22ರಂದು ಮತ್ತು ನವೆಂಬರ್ 23ರಂದು ನಡೆಸಲಾಗುತ್ತದೆ ಅಂತ ಈ ಹುದ್ದೆಗಳಿಗೆ. ನಾನು ಹಿಂದೆ ಹೇಳಿದಾಗೆ ನಿಮಗೆ ಅಧಿಸೂಚನೆಯನ್ನ ಈ ಪೂರ್ವಭಾವಿ ಪರೀಕ್ಷೆಗೆ ಏನು ದಿನಾಂಕ ಪ್ರಕಟಿಸಿರ್ತಾರೆ ಅದಕ್ಕಿಂತ ಒಂದು ತಿಂಗಳು ಮುಂಚೆ ಹೊರಡಿಸ್ತಾರೆ. ಹಾಗಾಗಿ ನೀವು ನೋಡ್ತಾ ಇರ್ಬೇಕು. ಇದು ನವೆಂಬರ್ 22ಕ್ಕೆ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ ಅಂತಂದ್ರೆ ಸೆಪ್ಟೆಂಬರ್ 15, 16ರಂಗೆ ನಿಮ್ಗೆ IBPS ಅಧಿಸೂಚನೆಯನ್ನು ಪ್ರಕಟಿಸಿ ಈ ನೇಮಕಾತಿಯ ಮಾಹಿತಿ ನೀಡುತ್ತೆ. ಸುಮಾರು 20-21 ದಿನ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡ್ತಾರೆ. ಸ್ನೇಹಿತರೆ, ಈ ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳಿಗೆ ಜನವರಿ 4ರಂದು, 2026ರ ಜನವರಿ 4ರಂದು ಮುಖ್ಯ ಪರೀಕ್ಷೆ ನಡೆಸಲಾಗುತ್ತದೆ. ಈ ಹುದ್ದೆಗಳಿಗೆ ಬಹುತೇಕ ಹುದ್ದೆಗಳಿಗೆ ಸಂದರ್ಶನ ಇರ್ತದೆ. ಇಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೂ ಸಂದರ್ಶನ ಇರ್ತದೆ. ಆ ಸಂದರ್ಶನದ ಮೂಲಕ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ಸಂದರ್ಶನ ಇರೋದಿಲ್ಲ. ಇದಿಷ್ಟು ಬ್ಯಾಂಕ್ಗಳಿಗೆ. IBPS ಏನ ಒಂದು ವಿಶ್ವಾಸಾರ್ಹ ನೇಮಕಾತಿ ಸಂಸ್ಥೆ. ಇಲ್ಲಿ ನಿಮಗೆ ನಮ್ಮ ಸರ್ಕಾರಿ ನೇಮಕಾತಿಗಳಲ್ಲಿ ನಡೆಯುವಂತಹ ವಂಚನೆಗಳು, ಮೋಸಗಳು ಯಾವುದು ಇರೋದಿಲ್ಲ. ನೀಟಾಗಿ ನಿಮ್ಗೆ ಅರ್ಹತೆ ಇದ್ರೆ ನೀವು ಈ ಹುದ್ದೆಗಳಿಗೆ ನೇಮಕ ಆಗ್ಬಹುದು. ನಿಮ್ಗೆ ಈಗ ನಾನು ಹೇಳ್ದ ಹಾಗೆ ಇವರು ವೇಳಾಪಟ್ಟಿಯನ್ನು ಪ್ರಕಟಿಸಿರೋದೇ ನಿಮ್ಗೆ ಅನುಕೂಲ ಆಗ್ಲಿ ಅಂತ, ನಿಮ್ಗೆ ಅಧ್ಯಯನ ಮಾಡ್ಕೊಳ್ಳಿಕ್ಕೆ, ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ಲಿ ಅಂತ. ಹಾಗಾದ್ರೆ ಏನೆಲ್ಲ ಓದ್ಬೇಕು, ಹೇಗ್ ಓದ್ಬೇಕು, ಹೇಗ್ ನಡೆಯುತ್ತೆ ಪರೀಕ್ಷೆ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಟ್ರೆ ಇದು ಆರಾಮಾಗುತ್ತೆ, ನಿಮ್ಗೆ ಓದ್ಕೊಳ್ಳೋಕೆ ಆರಾಮಾಗುತ್ತೆ. ಅದಕ್ಕೊಂದು ಮಾಕ್ ಟೆಸ್ಟ್ ಲಿಂಕು ಕೂಡ IBPS website ನಲ್ಲಿ ನೀಡಿದ್ದಾರೆ. ಅದನ್ನೊಂದ್ಸತಿ ನೋಡ್ಕೊಳ್ಳಿ ಹೇಗೆ ಪರೀಕ್ಷೆ ನಡೆಯುತ್ತೆ ಅಂತ. ಮತ್ತು ಹೋದ ವರ್ಷದ ಮತ್ತು ಹಿಂದಿನ 2-3 ವರ್ಷದ ಇದನ್ನ ನಿಮ್ಗೆ ಅಧಿಸೂಚನೆ ನಿಮ್ಗೆ ಸಿಗತ್ತೆ, ಲಭ್ಯ ಇದೆ ವೆಬ್ಸೈಟ್ ಅಲ್ಲಿ. ಅದನ್ನ ನೋಡ್ಕೊಂಡ್ರೆ ನಿಮ್ಗೆ ಯಾವೆಲ್ಲ ವಿಷಯಗಳನ್ನ ಕೇಳ್ತಾರೆ, ಯಾವ ರೀತಿ ಇರುತ್ತೆ ಪರೀಕ್ಷೆ, ಯಾವ ರೀತಿ ಇರುತ್ತೆ ಅನ್ನೋದ ಅಧಿಸೂಚನೆ ನೋಡ್ಕೊಂಡು ನೀವು ಅದೇ ಪ್ರಕಾರ ಸಿದ್ಧತೆಯನ್ನ ಮಾಡ್ಕೊಳ್ಬಹುದು. ನಾವು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ತಜ್ಞರನ್ನ ಮಾತಾಡಿಸಿ ಅವರಿಂದ ಮಾಹಿತಿ ತಕ್ಕೊಂಡು ನಿಮ್ಗೆ ನೀಡ್ತೇವೆ. ನಮಗೆ ಬ್ಯಾಂಕಿಂಗ್ ವಿಷಯದಲ್ಲಿ, ಬ್ಯಾಂಕಿಂಗ್ ನೇಮಕಾತಿ ಸಂಸ್ಥೆ, ಬ್ಯಾಂಕಿಂಗ್ ಹುದ್ದೆಗಳಿಗೆ ನೇಮಕಾತಿ ಆಗುವ ವಿಷಯಕ್ಕೆ ಸಂಬಂಧಪಟ್ಟಾಗೆ RK Balachandra ಅಂತ ಖ್ಯಾತ ತರಬೇತರು ಉಚಿತವಾಗಿ ಅವರು ತರಬೇತಿ ನೀಡ್ತಾ ಬಂದಿದ್ದಾರೆ. ಸುಮಾರು 30,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಅವರಿಂದಾಗಿ ಬ್ಯಾಂಕ್ ಇವತ್ತು ಬೇರೆ ಬೇರೆ ಬ್ಯಾಂಕುಗಳಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಾನು ಮಾತಾಡ್ತೀನಿ. ಅವರಿಂದ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನ ನಿಮಗೆ ಕೊಡಿಸುವ ಪ್ರಯತ್ನವನ್ನ ಖಂಡಿತ ನಾವು ಮಾಡ್ತೇವೆ. ಅದಕ್ಕಾಗಿ ನೀವೇನ್ ಮಾಡ್ಬೇಕಂತಂದ್ರೆ ನಮ್ಮ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಫಾಲೋ ಮಾಡ್ತಾ ಇರಿ. ಆಗಾಗ ನಾವು ಈ ರೀತಿಯ ಬ್ಯಾಂಕು ಮತ್ತು ಇತರ ಉದ್ಯೋಗಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ಕೊಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.